Cutting edge technology, world-class service, and Yamaha's trusted commitment to excellence. This landmark showroom. Your presence adds immense value to our event, and we deeply appreciate our support and encouragement. Our chief guests, including Shri Shamil Ahmad, N. Chandrahasa Shetty, Shri Prasanna Kumar Shetty, and Shri Harish Shetty, and Srimati Leelavati Anunayak, bring their invaluable blessings and goodwill to this occasion. Our special acknowledgement to our special guest, Shri Hussain Darimi Denjaladi, whose encouragement and support inspire us. And we are expecting Honorable M L A Shri Ashok Rai and ex-M L A Srimati Shakuntala Shetty, but unfortunately due to changes in their travel plan, they were unable to make. I would like to call Honorable Speaker of Government of Karnataka, Shri U T Khader, to enlighten us. Please, sir.
Sharif ಅವರು ಅವರ ಎರಡನೇ ಬ್ರಾಂಚ್ ಅನ್ನು ಬಹುಶಃ ಇವತ್ತು ಶರೀಫ್ ಬೈಕ್ಸ್ ಎಂಬ ಯಮ ಶೋರೂಮ್ ಅನ್ನು ಪುತ್ತೂರಿನಲ್ಲಿ ಪ್ರಾರಂಭ ಮಾಡಲಿಕ್ಕೆ ಅತ್ಯಂತ ಸಂತೋಷ. ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರುವಂತಹ ಪುತ್ತೂರು ಪುರಸಭೆಯ ಅಧ್ಯಕ್ಷ ಅಂತ ಲೀಲಾವತಿ ಅನು ನಾಯ್ಕರವರೇ, ಅದೇ ರೀತಿ ವೇದಿಕೆ ಮೇಲೆ ಉಪಸ್ಥಿತರುವಂತಹ ನಮ್ಮ ಸನ್ಮಿತ್ರ ಅಂತ ಶ್ರೀ ಎನ್ ಚಂದ್ರ ಶೆಟ್ಟಿರವರೇ, ಪ್ರಸನ್ನ ಕುಮಾರ್ ಶೆಟ್ಟಿರವರೇ, ಸನ್ಮಿತ್ರ ಶಾಮಿಲ್ ಅಹಮದ್ ರವರೇ, ಹರೀಶ್ ಶೆಟ್ಟಿರವರೇ, ಉಳ್ಳಾಲ್ ಪುರಸಭೆಯ ಉಪಾಧ್ಯಕ್ಷರೇ, ಇನ್ನಿತರ ನಮ್ಮ ಸದಸ್ಯರೇ, ನಮ್ಮ ಮಾಜಿ ಅಧ್ಯಕ್ಷರುಗಳೇ, ಮಾಜಿ ಸದಸ್ಯರುಗಳೇ, ಇನ್ನಿತರ ಗಣ್ಯ ವ್ಯಕ್ತಿಗಳೇ, ಶರೀಫ್ ಅವರ ಕುಟುಂಬ ಸಂಘ ಖಾದರ್ ಶರೀಫ್ ಅವರೇ, ಅದು ಖಾದರ್ ಅವರೇ, ಶರೀಫ್ ಅವರೇ, ಇನ್ನಿತರ ಎಲ್ಲ ನಮ್ಮ ಸಮಿತಿಯ ಸ ಕುಟುಂಬಸ್ಥರೇ, ಇಲ್ಲಿರುವ ಸಿಬ್ಬಂದಿ ವರ್ಗದವರೇ, ಆ ಪ್ರೀತಿಯ ಮಿತ್ರರೇ, ಅತ್ಯಂತ ಸಂತೋಷವಾಗ್ತಿದೆ. ಬಹುಶಃ ಶರೀಫ್ ಬೈಕ್ಸ್ ಎಂಬ ಯಮಹ ಶೋರೂಮ್ ಅನ್ನು ಇವತ್ತು ಇಲ್ಲಿ ಪ್ರಾರಂಭ ಮಾಡಲಿಕ್ಕೆ ಒಂದು ನಾನು ಶರೀಫ್ ಅನ್ನು ಎಲ್ಲರ ಪರವಾಗಿ ಅಭಿನಂದನೆ ಶುಭಾಶಯ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಒಂದು ಯುವಕರಾಗಿದ್ದುಕೊಂಡು ಅತ್ಯಂತ ಪ್ರಾಮಾಣಿಕತೆಯನ್ನ, ಬದ್ಧತೆಯನ್ನ ಮತ್ತು ಪ್ಯಾಷನ್ ಇಂದ ತನ್ನ ಸಂಸ್ಥೆಯನ್ನು ಪ್ರಾರಂಭ ಮಾಡಿ ಮಂಗಳೂರಿನಲ್ಲಿ ಅತ್ಯಂತ ಯಶಸ್ವಿಯಾಗಿ ಪುತ್ತೂರಿಗೆ ಬಂದು ಪುತ್ತೂರಿನಲ್ಲಿ ಕೂಡ ಮಂಗಳೂರಿಗೆ ಮತ್ತು ಬಾಂಬೆಗೆ ಮತ್ತು ಬೆಂಗಳೂರಿಗೆ ಕಡಿಮೆ ಇಲ್ಲದ ರೀತಿಯಂತ ಶೋರೂಮ್ ಅನ್ನು ಆರಂಭ ಮಾಡಿರುವುದು ಅತ್ಯಂತ ಗೌರವ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಯಾವೆಲ್ಲ ಸವಲತ್ತನ್ನು ಮಾಡಬೇಕಾ ಅದಕ್ಕೆಲ್ಲ ಉತ್ತಮವಾದ ಸವಲತ್ತನ್ನು ಮಾಡಿಕೊಂಡೇ ಶೋರೂಮ್ ಅನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇದು ಬಹಳ ಗ್ರಾಹಕರಿಗೆ ಬಹಳಷ್ಟು ಪ್ರಯೋಜನ ಆಗುವ ಒಂದು ವಿಚಾರ. ಯಾಕೆಂದ್ರೆ ಒಂದು ಬೈಕ್ ಇರಲಿ, ಒಂದು ಕಾರ್ ಇರಲಿ, ಅವನು ಫಸ್ಟ್ ತಕೊಂಡಾಗ ನಮ್ಮ ಮಕ್ಕಳಿಗಿಂತ ಅದು ಬಹಳ ಚೆನ್ನಾಗಿ ಅದನ್ನು ಫಸ್ಟ್ ತಕೊಂಡಾಗ ಮತ್ತೆ ಮತ್ತೆ ಅದಷ್ಟು ಎರಡು ಮೂರು ಬೈಕೆಲ್ಲ ಆದ ನಂತರ ಬರೋದು. ಫಸ್ಟ್ ತಕೊಂಡಾಗ ಅವರಿಗೆ ಅದೊಂದು ಭಯಂಕರ ಆಯ್ತು. ಅದನ್ನು ಕ್ಲೀನ್ ಮಾಡೋದೇನು, ಅದು ಒರೆಸುವುದೇನು, ಇಲ್ಲಿ ಬಂದು ಗ್ಲಾಸಲ್ಲಿ ನಿಂತು ಸರ್ವಿಸ್ ಮಾಡೋರು ಮಾಡ್ತಾರೆ ಅಂತ ನೋಡೋದೇನು, ಇದೆಲ್ಲ ಬಹಳ ಆಸಕ್ತಿ ಇರುವಂಥ ಒಂದು ಆ ಪ್ರಾಯಕ್ಕೆ ಸೀಮಿತವಾಗಿ ಇರುವಂಥದ್ದು. ಈಗ ಯುವಕರಿಗೂ ಕೂಡ ಅದಿದೆ. ಆದಾಗ ಫಸ್ಟ್ ಯಾರು ಬಂದು ಬೈಕ್ ತೆಗಿತಾನೆ ಅವನಿಗೆ ಬೇಕಾಗುವಂಥ ಮನಸ್ಸಿನ ಸಮಾಧಾನ ಆಗುವಂಥ ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಮತ್ತು ಸಿಸ್ಟಮ್ ಅನ್ನು ಅಳವಡಿಸಿಕೊಂಡಿರುವುದು ನನಗೆ ಅತ್ಯಂತ ಸಂತೋಷ. ಮತ್ತು ಯಮಹ ಕಂಪನಿ ಕೂಡ ಅತ್ಯುತ್ತಮವಾದ ಕಂಪನಿ ಕೂಡ ಆಗಿದೆ. ನಾನು ಕೂಡ ಕಾಲೇಜ್ ಹೋಗುವ ಸಂದರ್ಭದಲ್ಲಿ ಬಹುಶಃ ಯಮಹ ಅವತ್ತು ಬಹಳ ಫೇಮಸ್ ಆಗಿತ್ತು, ಆರ್ ಎಕ್ಸ್ ಹಂಡ್ರೆಡ್. ಅದು ಬಹುಶಃ ನಾವು ಅದನ್ನು ಅದರಲ್ಲೇ ನಾವು ಓಡಾಡ್ತಿದ್ದೆವು. ಬೈಕ್ ರ್ಯಾಲಿಗೆ ಕೂಡ ಅದಲ್ಲೆಲ್ಲ ಭಾಗವಹಿಸಿತ್ತು. ಬಹುಶಃ ಮಂಗಳೂರಿಂದ ಪುತ್ತೂರಿಗೆ ಮತ್ತು ಸುಳ್ಯಕ್ಕೆ ಹೋದ ಲೆಕ್ಕ ಇಲ್ಲ ಈ ಬೈಕಿನಲ್ಲಿ ಆವಾಗ ವಿದ್ಯಾರ್ಥಿ ನಾಯಕನ ಆಗಿದ್ದಂಥ ಸಂದರ್ಭದಲ್ಲಿ. ಅದಕ್ಕಾಗಿ ಉತ್ತಮವಾದ ಕಂಪನಿಯಿಂದ ಉತ್ತಮವಾದ ಆ ಒಂದು ಫ್ರಾಂಚೈಸಿಯಿಂದ ಶರೀಫ್ ಅವರು ಬಹುಶಃ ಇವತ್ತು ಪ್ರಾರಂಭ ಮಾಡಿದ್ದಾರೆ. ನನಗೆ ವಿಶ್ವಾಸ ಇದೆ, ಊರಿನ ಎಲ್ಲ ಆ ಯುವಕರಿಗೆ ದೊಡ್ಡ ಮಟ್ಟದ ಪ್ರಯೋಜನ ಆಗಿ ಅತ್ಯಂತ ಯಶಸ್ವಿಯ ಒಂದು ಬ್ರಾಂಚ್ ಆಗಿ ಪರಿವರ್ತನೆ ಇವತ್ತು ಆಗಿದೆ ಅಂತ ಹೇಳಿ ನಮ್ಮ ಜೊತೆ ನಮ್ಮ ಅತ್ಯಂತ ಗೌರವದ ಆತ್ಮೀಯರಾಗಿರುವಂತಹ ಬಹು ಹುಸೇನ್ ಧಾರ್ಮಿ ಇಂಜಲಾಡಿ ಇದ್ದಾರೆ. ಅವರೆಲ್ಲರ ವಿಶೇಷವಾದ ದುವಾ ಮೂಲಕ ಬಹುಶಃ ನಿಮ್ಮೆಲ್ಲರ ಸಹಕಾರ ಮುಖಾಂತರ ಈ ಊರವರ ಹಿರಿಯ ಗುರು ಹಿರಿಯರ ಎಲ್ಲರ ವಿಶೇಷವಾದ ಆ ಒಂದು ಆಶ್ರಮ ಅತ್ಯಂತ ಯಶಸ್ವಿ ಅಂತ ಹೇಳಲಿಕ್ಕೆ ಇಚ್ಛಿಸಿ, ಬಹುಶಃ ನಾನು ಯುವಕರಾಗಿ ಶರೀಫ್ ಅವರಿಗೆ ಹೇಳುವುದಿಷ್ಟೇ, ನಿಮಗೆ ದುಡ್ಡು ಮಾಡಬೇಕಂತೇಳಿ ವ್ಯಾಪಾರ ಮಾಡಬೇಡಿ, ಹೆಸರು ಮಾಡ್ಬೇಕಂತೇಳಿ ವ್ಯಾಪಾರ ಮಾಡಿ. ಆಗ ಹೆಸರು ಬರ್ತದೆ, ದುಡ್ಡು ಆಗ್ತದೆ, ಎರಡು ಆ ಒಂದು ವಿಚಾರ ಇವತ್ತು ಆಗ್ತದೆ. ಆಗ ನಾನೆಲ್ಲ ನಮ್ಮ ಒಂದು ಸಂಘದ ವ್ಯಾಪಾರ ಹೇಳ್ತಾ ಇರ್ತೇನೆ, ನೀವು ಬಿಸ್ನೆಸ್ ಮಾಡೋದಾದ್ರೆ ದುಡ್ಡು ಮಾಡೋ ಬಿಸ್ನೆಸ್ ಮಾಡ್ಬೇಕಾ ಮಾಡ್ಬೇಕು, ಹೆಸರು ಮಾಡ್ಬೇಕಾ ಅದಕ್ಕಾಗಿ ಕೆಲಸ ಮಾಡು, ಆಟೋಮೆಟಿಕ್ ಆಗಿ ಅದು ಎರಡು ಕೂಡ ಆಗುವ ಒಂದು ಅವಕಾಶ ಖಂಡಿತವಾಗಿಯೂ ಆಗ್ತದೆ. ಆ ಬಹುಶಃ ಅವರ ಎಲ್ಲ ಕೂಡ ಅದು ಖಾದರ್ ಇರಲಿ, ಅವರ ಬ್ರದರ್ ಇಕ್ಬಾಲ್ ಇರಲಿ, ಇನ್ನೊಂದು ಬ್ರದರ್ ಇರಲಿ, ಅವರವರ ಈಗಿರುವಂಥ ಗುತ್ತಿಗೆದಾರರಲ್ಲಿ ಅತ್ಯಂತ ಉತ್ತಮವಾದ ಆ ಒಂದು ಪ್ರಾಮಾಣಿಕತೆಯನ್ನು ವಹಿಸಿಕೊಂಡು ಕೂಡ ಮೇಲೆ ಬಂದಿದ್ದಾರೆ. ಇವರು ಕೂಡ ಅದೇ ರೀತಿಯ ಅತ್ಯಂತ ಪ್ರಾಮಾಣಿಕತೆಯಿಂದ ಅತ್ಯಂತ ಮೇಲೆ ಬರ್ತಾ ವಿಶ್ವಾಸ ಇದೆ ಅಂತ ಹೇಳಿಕೊಂಡು ಮತ್ತೊಮ್ಮೆ ನಿಮಗೆಲ್ಲ ಶುಭಾಶಯ ಸಲ್ಲಿಸಿ ಇದರ ಪ್ರಯೋಜನ ಸರ್ವರಿಗೂ ಕೂಡ ಆಗಲಿ ಅಂತ ಕೇಳಿಕೊಳ್ಳುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಅದು ಪವಿತ್ರವಾದ ವಾಕ್ಯ ಬಿಸ್ಮಿಲ್ಲಾಹಿರ್ ರಹಮಾನ್ ರಹೀಂ ಹೇಳುವ ಮೂಲಕ ಇದಕ್ಕೆ ಉದ್ಘಾಟಿಸಿ ಸಮಾಜಕ್ಕೆ ಅರ್ಪಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ಅವರು ಸಂಪೂರ್ಣವಾದ ಸಹಕಾರ ಕೊಡೋ ಜವಾಬ್ದಾರಿ. ಯಾಕಂತ ಹೇಳಿದ್ರೆ ಇಲ್ಲಿ ಬಂದು ಇದು ಲಾಭ ಬರ ಶರೀಫ್ ಅವರಿಗೆ ವ್ಯಾಪಾರದಲ್ಲಿ ಮಾತ್ರ ಅಲ್ಲ, ಅದಕ್ಕಿಂತ ಇವರಿಗೆ ಲಾಭ. ಯಾವುದೇ ಒಂದು ಇಂಡಸ್ಟ್ರಿ ಬರಲಿ, ಒಂದು ಬಿಲ್ಡಿಂಗ್ ಬರಲಿ, ಒಂದು ಫ್ಲಾಟ್ ಬರಲಿ, ಒಂದೊಂದು ಬರಲಿ, ಅದು ಬಂದಾಗ ನಾವು ಊರವರು ಸಂಪೂರ್ಣವಾದ ಸಹಕಾರ ಕೊಡ್ಬೇಕು. ಯಾಕೆ ಅದು ಬಂದ ತಕ್ಷಣ ಅಲ್ಲಿ ಕಟ್ಟಿದವರಿಗೆ ಮಾತ್ರ ವ್ಯಾಪಾರ ಆಗೋದಲ್ಲ, ಅವನು ಕಷ್ಟಪಟ್ಟು ಲೋನ್ ಮಾಡಿ ಅದು ಮಾಡಿ ಇದು ಮಾಡಿ ಸಮಯ ಮಾಡಿದ ತಕ್ಷಣ ಅಲ್ಲಿ ಡೆವಲಪ್ ಆದ ತಕ್ಷಣ ಇದು ಇಡೀ ಊರಿಗೆ ಲಾಭ. ಮುಂಚೆ ಇಲ್ಲಿ ಒಂದು ಲಕ್ಷ ಸೆನ್ಸಿಗಿದ್ರೆ ಇಂಥ ಬಿಲ್ಡಿಂಗ್ ಬಂದ ಆಟೋಮೆಟಿಕ್ ಆಗಿ ಒಂದೂವರೆ ಲಕ್ಷ ಹಾಗೆ ಆಗ್ತದೆ. ಸೊ ಇಂಥ ಕಟ್ಟಡಗಳಿದೆ, ಇವ್ರದಂತಲ್ಲ, ಯಾವುದೇ ಇರಲಿ, ಯಾವುದೇ ಇಂಡಸ್ಟ್ರಿ ಯಾವುದೇ ಬಂದಾಗ ಕೆಲಸ, ಎಷ್ಟು ಜನ ಜಾಬ್ ಇದ್ದಾರೆ ಇಲ್ಲಿ? ಇಲ್ಲಿ ಬಂದಾಗ ಮೂವತ್ತು ಜನ ಈ ಊರವರಿಗೆ ಒಂದು ಇಪ್ಪತ್ತು ಜನ ಮೇಲೆ ಅವ್ರು ಇವತ್ತು ಪರೋಕ್ಷ ಕೆಲಸ ಆಗ್ತದೆ. ಸೊ ನಿಮ್ಮ ಊರಿಗೆ ಯಾವುದೇ ಇಂಡಸ್ಟ್ರೀಸ್ ಬರಲಿ, ಯಾವುದೇ ರೀತಿಯ ಕಟ್ಟಡ ಬರಲಿ, ಯಾವುದೇ ಬ ಈ ರೀತಿ ಇನ್ವೆಸ್ಟ್ಮೆಂಟ್ ಮಾಡೋರು ಬರಲಿ, ಅವರಿಗೆ ಸಂಪೂರ್ಣವಾದ ಸಹಕಾರ ಕೊಟ್ಟು ನಿಯಮ ಅವರನ್ನು ಪ್ರೋತ್ಸಾಹ ಕೊಟ್ಟು ಆದಷ್ಟು ಇಲ್ಲಿ ಪ್ರಾರಂಭ ಮಾಡಲಿಕ್ಕೆ ಎಲ್ಲ ರೀತಿಯ ಸಹಕಾರ ಕೊಡುವ ನಮ್ಮ ಮನೋಭಾವವನ್ನು ಸರ್ವ ಜನರು ಕೂಡ ಹಮ್ಮಿಕೊಳ್ಬೇಕು. ಯಾಕಂತ ಹೇಳಿದ್ರೆ ಆರ್ಥಿಕವಾದ ಚಲನವಲನಗಳಿದ್ರೆ ಮಾತ್ರ ಊರ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆರ್ಥಿಕವಾದ ಚಲನವಲನ ಇರಬೇಕಾದ್ರೆ ಆ ಊರವರೇ ಇಷ್ಟ ಆಗ್ಬೋದು, ಹೊರಗಿನವರು ಬಂದು ಹಾಕಿದ್ರೆ ಮಾತ್ರ ಅಲ್ಲಿ ಬರುವಂಥದ್ದು. ಅದಕ್ಕಾಗಿ ಆವಾಗ ಡೆವಲಪ್ಮೆಂಟ್ ಆಟೋಮ್ಯಾಟಿಕ್ ಆಗಿ ಇವತ್ತು ಆಗ್ತಾ ಇವತ್ತು ಬರುವಂಥದ್ದು. ಅದಕ್ಕಾಗಿ ನಿಮ್ಮೆಲ್ಲ ಸಹಕಾರ ಯಾಚಿಸಿಕೊಂಡು ನೀವೆಲ್ಲ ಇಲ್ಲಿ ಎಲ್ಲ ದುಡ್ಡು ಚೆನ್ನಾಗಿ ನೀವೆಲ್ಲ ಎಲ್ಲರೂ ಕೂಡ ವ್ಯಾಪಾರ ಮಾಡಿ ಆದಷ್ಟು ದುಡ್ಡು ಬಹಳ ಚೆನ್ನಾಗಿ ಮಾಡಿ ಖರ್ಚು ಮಾಡೋ ಮನು ಉಳ್ಳಾಲದಲ್ಲಿ ಮಾಡಿ ಅಂತ ನಾನು ಹೇಳಿ ಕಿಚ್ಚಿ ನಿಮಗೆಲ್ಲ ಶುಭಾಶಯ ಸಲ್ಲಿಸ್ತೇನೆ. ಜೈ ಹಿಂದ್.
Shrimati Leelavathi Anunayak. Shri Shamil Ahmed. Shri N Chandrahasa Shetty. Shri Prasanna Kumar Shetty. Sorry,
ಅದೇ ಹೋದ ಏಪ ಬಯ್ಯ
Shri Shetty.
ಆರು ಗಂಟೆ ಬರೋದು, ಆರು ಗಂಟೆ ಬರ, ಆರು ಗಂಟೆ ಬರ.
Shri Balachandra Shri Balachandra.
ತುಂಬಾ ಯಾರು ಮತ್ತೆ ಕಾಲ್ ಮಾಡ್ತೆ. ಒಂಜಿ ವೇಳೆ ತಿಕ್ಕಿದ್ದಿಲ್ಲ ಬಯ್ಯ ಆರು ಗಂಟೆ ಪಕ್ಕದ ಐದು.
And Shri Mahalingam.
ಅದು ಜಾಗೆ ಆವ ಅವ ಐದು.
I T ಉಂಟು ಯಾಕೆ ಉಂಟು.
And for our special guest, Shri Hussain Darimi Renjaladi. I would welcome Shri Balachandra and Shri Mahalingam from Yamaha Company. Welcome, sir. I would like to call our special guest Hussain Darimi Renjaladi to advise us with your wise words. Please, sir.
ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ನನ್ನ ಎಲ್ಲ ಸಹೋದರ ಧರ್ಮೀಯರಿಗೆ ನಮಸ್ತೆ, ವಂದನೆಗಳು. ಹೆಚ್ಚಾಗಿ ಏನು ಭಾಷಣ ಮಾಡುವ ಸಂದರ್ಭ ಇದಲ್ಲ. ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಈ ಪುತ್ತೂರಿನ ಹೃದಯ ಭಾಗ ಅಂತ ಹೇಳ್ಬೋದು. ದರ್ಬೆಗೆ ಸೇರದೆ ಪುತ್ತೂರಿಗೆ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಈ ದರ್ಬೆಯಲ್ಲಿ ಬಹಳ ವಿಶಾಲವಾದ, ನಾವು ಶರೀಫ್ ಕನ್ಸ್ಟ್ರಕ್ಷನ್ ಅಂತೇಳಿ ಯಾವಾಗ್ಲೂ ಮಂಗಳೂರಿಗೆ ಹೋದ್ರೆ, ಸೂರತ್ಕಲ್ಗೆ ಹೋದ್ರೆ, ಬೈಕಂಪಾಡಿಗೆ ಹೋದ್ರೆ, ಎಲ್ಲಿ ಹೋದ್ರು ಶರೀಫ್ ಕನ್ಸ್ಟ್ರಕ್ಷನ್ ಗಾಡಿಗಳು ಓಡಾಡ್ತಾ ಇರತ್ತೆ. ನಾನು ಗ್ರಹಿಸ್ತಾ ಇದ್ದೆ, ಅವರು ನಮ್ಮ ಕಾಣಬೇಕು, ನೋಡ್ಬೇಕು ಅಂತ ಹೇಳಿ. ಏನೋ ದೇವರ ಅನುಗ್ರಹ ಅಂತ ಹೇಳ್ಬೋದು. ನಮ್ಮ ಊರಿಗೆ ಅವರು ಬಂದಿದ್ದಾರೆ. ನಮ್ಮ ಈ ಪುತ್ತೂರಿಗೆ ಬಂದ್ಕೊಂಡು ದೊಡ್ಡ ಯಮಹ ಅಂತ ಹೇಳಿದ್ರೆ ನಿಮ್ಗೆ ಗೊತ್ತಿರ್ಬೋದು, ಇಡೀ ಪ್ರಪಂಚದಲ್ಲೇ ಅತಿ ಹೆಚ್ಚು ಹೆಸರುವಾಸಿಯಾದ ಒಂದು ಸಂಸ್ಥೆ. ಜಪಾನ್ ಇರ್ಬೋದು, ಇನ್ನು ಯು ಎ ಗಲ್ಫ್ನಲ್ಲಿ ಹೋದ್ರೆ ಪ್ರತಿ ಯುವಕರಲ್ಲೂ ಯಮಹ ಬೈಕ್ ಇರುತ್ತೆ. ಅಲ್ಲಿ ಒಂದು ಜುಮೈರಾ ಬೀಚ್ ಇದೆ ಅಬುಧಾಬಿ ಹತ್ರ. ಅಲ್ಲಿ ಯಮಹದ ಬೋಟ್ಗಳು ಯಾವಾಗಲೂ ಸವಾರಿ ನಡೆಸ್ತಾ, ಪೈಪೋಟಿ ನಡೆಸ್ತಾ, ಸ್ಪೋರ್ಟ್ಸ್ ನಡೆಸ್ತಾ ಇರುತ್ತೆ. ಇಡೀ ಪ್ರಪಂಚದಲ್ಲಿ ಹೆಸರುವಾಸಿಯಾದ. ನಾನೊಮ್ಮೆ ದುಬೈಯಲ್ಲಿ ಹೋಗಿ ಅದ್ಭುತವಾಗಿ ಏನೋ ಒಂದು ಯಮಹ ಬೈಕ್ಗೆ ಅಂದು ಮೂವತ್ತೈದು ಸಾವಿರ ದಿರ್ಹಮ್ಸ್ ಹೇಳಿದ್ರು. ನಾನು ಅದ್ಭುತ ಪಟ್ಟೆ, ಇಷ್ಟು ರೇಟಿಂಗ್ ಉಂಟಾ ಅಂತೇಳಿ. ಈಗ ಇಲ್ಲೆಲ್ಲ ಬಂದು ನೋಡಿದಾಗ ಅದೊಂದು ಅದ್ಭುತವೇ ಅಲ್ಲ. ಈ ಪುತ್ತೂರಿಗೆ ಯಮಹ ಅಂತ ಹೇಳಿದ್ರೆ ಇದರ ಒಳಗೆ ಹೋಗಿ ನೋಡಿದಾಗ ಒಂದು ಮಹಾ ಪ್ರಪಂಚವನ್ನೇ, ಒಂದು ಲೋಕವನ್ನೇ ಇಲ್ಲಿ ಸೃಷ್ಟಿ ಮಾಡಿದ್ದಾರೆ. ಏನೋ ಒಂದು ಕ್ಲಿನಿಕ್ ಟೈಪ್, ಒಂದು ಸಣ್ಣ ಶೋರೂಮ್ ಆಗಿರ್ಬೋದು ಅಂತ ಹೇಳಿ ಬಂದು ನೋಡಿದಾಗ, ಈಗಾಗಲೇ ನಮ್ಮ ಸಭಾಪತಿಯವರು ಅವರೊಂದಿಗೆ ಇದರ ಒಳಗಡೆ ಸುತ್ತಾಡಿ ನೋಡಿದಾಗ ಬಹಳ ಈ ದರ್ಬೆಯಲ್ಲಿ ಬೈಕ್ಸ್ ಮುಖಾಂತರ ಇಲ್ಲಿ ಸೃಷ್ಟಿಸಿದ್ದಾರೆ. ಬಂದಿದ್ದೀರಾ, ಈ ದೊಡ್ಡ ಯಮಹ ಕಂಪನಿ ಮಂಗಳೂರಲ್ಲಿ ಆರಂಭಿಸಿ ಇಲ್ಲಿ ಪುತ್ತೂರಿನಲ್ಲೂ ಇನ್ನು ಬಂಟ್ವಾಳ, ಬೆಳ್ತಂಗಡಿ, ಸುಳ್ಯ, ದಕ್ಷಿಣ ಕನ್ನಡ ಜಿಲ್ಲೆ ಎಲ್ಲ ತಾಲೂಕುಗಳಲ್ಲಿ, ಅದೇ ರೀತಿ ಕರ್ನಾಟಕ ರಾಜ್ಯದಲ್ಲೇ ಶರೀಫ್ ಬೈಕ್ ಯಶಸ್ವಿಯಾಗಲಿ. ದೊಡ್ಡ ಈಗಾಗಲೇ ಖಾದರ್ ಸಾರ್ ಅವರು ಹೇಳಿದ ಹಾಗೆ ನಮ್ಮ ಇಡೀ ರಾಜ್ಯಕ್ಕೆ, ರಾಜ್ಯದ ಜನತೆಗೆ ಏನಾದರೂ ನೀಡುವ ಕೊಡುಗೆಯನ್ನು ನೀಡುವ ಒಂದು ಸಂಸ್ಥೆಯಾಗಿ ಏನೋ ಕೆಲಸ ಇರಬಹುದು, ಅದೇ ರೀತಿ ಬೇರೆ ಯಾವುದೆಲ್ಲ ತರಹದಲ್ಲಿ ಈ ಸಂಸ್ಥೆಯ ಮುಖಾಂತರ ಸೇವನೆ ಮಾಡಿ ಈಗಾಗಲೇ ಇಪ್ಪತ್ತು ಮೂವತ್ತು ಕೆಲಸಗಾರರು, ಕಾರ್ಮಿಕರು ಇದರಲ್ಲಿ ದುಡಿತಾ ಇದ್ದಾರೆ ಅಂತ ಹೇಳಿದರು. ಸಂತೋಷ ಆಯಿತು. ಅವರ ಮನೆಗಳಿಗೆ, ಅವರ ಕುಟುಂಬಗಳಿಗೆ, ಇನ್ನೂ ನೂರಾರು ಜನರಿಗೆ ಕೆಲಸವನ್ನು ಕೊಡುವ. ಮಾತ್ರ ಅಲ್ಲ, ಯಮಹ ಬೈಕ್ ಕುರಿತು ಹೇಳುವಾಗ ನನಗೂ ಒಂದು ನಿಮಿಷದ ಒಂದು ಕತೆ ಇದೆ. ನಾನು ಕೇರಳದ ಗಡಿ ಪ್ರದೇಶದಲ್ಲಿ ಒಂದು ಮಸೀದಿ ನಾನು ಕಟ್ಟಿಸಿದೆ ಅಂತ ಹೇಳಿದ್ರೆ ನಿಮ್ಮಂಥವ್ರನ್ನ ಸೇರಿಸಿಕೊಂಡು ಒಂದು ಮಸೀದಿ ಕಟ್ಟಿದೆ. ಆ ಮಸೀದಿ ಕಟ್ಟುವಾಗ ನಾನು ಬಸ್ಸಲ್ಲಿ ಹೋಗ್ತಾ ಇದ್ದೆ. ಆಗ ಅಲ್ಲಿ ಒಬ್ಬರು ಕರೆದು ನನ್ನನ್ನು ಆ ಮಸೀದಿ ಉದ್ಘಾಟನೆಯೆಂದು ನನಗೊಂದು ಯಮಹ ಬೈಕ್ ಗಿಫ್ಟ್ ಕೊಟ್ಟರು. ಯಮಹ ಬೈಕ್ ಗಿಫ್ಟ್ ಕೊಟ್ಟರು, ಯಮಹ ಕ್ರಕ್ಸ್ ಅಂತ ಹೇಳಿ ಒಂದು ಬೈಕ್. ನಾನು ಅದನ್ನು ನನ್ನ ಜೀವನದಲ್ಲಿ ಸಾಧಾರಣ ಹತ್ತು ಹದಿನೈದು ವರ್ಷ ಓಡಿಸಿ ಎಲ್ಲೆಲ್ಲ ಕಾರ್ಯಕ್ರಮಗಳಿವೆಯೋ ಅಲ್ಲಿಗೆ ನೂರೈವತ್ತು ಇನ್ನೂರು ಕಿಲೋಮೀಟರ್, ಸಾಧಾರಣ ಒಂದು ಐದು ಸಾವಿರ ಧಾರ್ಮಿಕ ಪ್ರವಚನ ನಾನು ಮಾಡಿದ್ದೇನೆ. ಆ ಪ್ರವಚನಕ್ಕೆ ಎಲ್ಲ ನಾನು ಯಮಹ ಬೈಕ್ನಲ್ಲಿ ಹೋಗ್ತಾ ಇದ್ದೆ. ಬೇಕಾದಷ್ಟು ನಾನು ಆ ಯಮಹ ಬೈಕಿನಿಂದ ಪಡ್ಕೊಂಡಿದ್ದೆ. ಯಾಕೆ ಅಂತ ಹೇಳಿದ್ರೆ ಅದರಿಂದಾಗಿ ನನ್ನ ದೊಡ್ಡ ನಾನು ಜನರಲ್ಲಿ ಪ್ರಚಾರ ಮಾಡ್ಲಿಕ್ಕೂ ಭಾಷಣಕ್ಕೆ ಹೋಗ್ಲಿಕ್ಕೂ ಎಲ್ಲಕ್ಕೂ ನನಗೆ ಆ ಯಮಹ ಬೈಕ್ ಮುಖಾಂತರ. ನಾನು ಇದು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ ನನ್ನೊಂದು ಅನುಭವವನ್ನ. ಅದೇ ರೀತಿ ಈ ಯಮಹ ಬೈಕಿನ ಈಗ ಪ್ರಥಮ ಗ್ರಾಹಕರು ಬಂದರು. ನಾವೆಲ್ಲರೂ ನಮ್ಮ ಮನೆಗೆ, ನಮ್ಮ ಮಕ್ಕಳಿಗೆ ಒಂದು ಯಮಹ ಬೈಕ್ ಖರೀದಿಸುವ ಮುಖಾಂತರ ಮಾತ್ರ ಅಲ್ಲ, ಪ್ರತಿ ಊರಿಗೂ ಜನರಿಗೂ ಜನತೆಗೂ ಪ್ರಯೋಜನ ಪಡುವ ಒಂದು ಸಂಸ್ಥೆಯಾಗಿ ಬೆಳೆದು ಇದು ಬರಲಿ ಅಂತ ಹೇಳಿ ಹಾರೈಸ್ತಾ, ಶರೀಫ್ ಅವರೇ, ಅದೇ ರೀತಿ ಶಾಮಿಲ್ ಅಹ್ಮದ್ ರವರೇ, ಬಹಳ ಸಂತೋಷ ಆಯಿತು ನಿಮ್ಮಂತ ಯುವಕರು ನಮ್ಮ ಪುತ್ತೂರಿಗೆ ಬರುವುದು. ಪುತ್ತೂರಿಗೆ ಬಾಲನ್ರವರಿದ್ದಾರೆ, ಅದೇ ರೀತಿ ಅಧ್ಯಕ್ಷರಿದ್ದಾರೆ ನಮ್ಮ ಚಂದ್ರಹಾಸ್, ಅದೇ ರೀತಿ ನಮ್ಮ ಹರೀಶ್ ಶೆಟ್ಟಿ ಅವರು, ಎಲ್ಲರೂ ಹರೀಶ್ ಶೆಟ್ಟಿ ಅವರೆಲ್ಲ ಇದ್ದಾರೆ. ಅದೇ ರೀತಿ ಅದಕ್ಕಿಂತ ದೊಡ್ಡ ದೊಡ್ಡ ಮಹಾನ್ ವ್ಯಕ್ತಿಗಳು ಎಲ್ಲೋ ಸುತ್ತು ಕೂತ್ಕೊಂಡಿದ್ದೀರಾ. ನಾವೆಲ್ಲ ಸೇರಿಕೊಂಡು ಈ ಪುತ್ತೂರಿಗೆ ಪುತ್ತೂರಿಗೆ ಬರುವಂತ ಈ ಅವಕಾಶವನ್ನ ಸದುಪಯೋಗ ಪಡಿಸಿಕೊಂಡು ಇದರ ಪ್ರಚಾರಕರಾಗಿ ನಾವು, ಇದರ ಗ್ರಾಹಕರಾಗಿ ನಾವು, ಇವರೊಂದಿಗೆ ನಾವು ಸೇರಿಕೊಂಡು ಈ ಕಂಪನಿ ಇನ್ನೂ ಹೆಚ್ಚಾಗಿ ಬೆಳೆಯಲಿ ಅಂತ ಶುಭ ಹಾರೈಸ್ತಾ ಅವಕಾಶ ಕೊಟ್ಟದ್ದಕ್ಕೆ ನಿಮ್ಮೆಲ್ಲರಿಗೂ ಪ್ರತ್ಯೇಕವಾಗಿ ಶರೀಫ್ ಮತ್ತು ಅವರ ಇಕ್ಬಾಲ್ ರವರು ಅವರ ಎಲ್ರಿಗೂ ನಾನು ಬಹಳ ನನ್ನ ಹೃದಯಾಂತರಾಳದಿಂದ ಕೃತಜ್ಞತೆಯನ್ನು ಸಲ್ಲಿಸ್ತಾ ಎಲ್ಲ ಶುಭವನ್ನು ಕೋರ್ತಾ ನನ್ನ ಮಾತುಗಳನ್ನ ಕೊನೆಗೊಳಿಸ್ತಾ ಇದ್ದೇನೆ. ಪ್ರತ್ಯೇಕವಾಗಿ ಒಂದು ಪ್ರಾರ್ಥನೆ ಎಂಬ ನೆಲೆಯಲ್ಲಿ ಎಲ್ರಿಗೂ ಅಊದು ಬಿಲ್ಲಾಹಿ ಮಿನಶ್ ಶೈತಾನಿರ್ ರಜೀಮ್, ಬಿಸ್ಮಿಲ್ಲಾಹಿರ್ ರಹಮಾನಿರ್ ರಹೀಮ್, ಅಲ್ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್, ಅರ್ ರಹಮಾನಿರ್ ರಹೀಮ್, ಮಾಲಿಕಿ ಯೌಮಿದ್ದೀನ್, ಇಯ್ಯಾಕ ನಅಬುದು ವ ಇಯ್ಯಾಕ ನಸ್ತഈನ್, ಇಹ್ದಿನಸ್ ಸಿರಾತುಲ್ ಮುಸ್ತಕೀಮ್, ಸಿರಾತುಲ್ ಲದೀನ ಅನ್ಅಮ್ತ ಅಲೈಹಿಮ್ ಗೈರಿಲ್ ಮಗ್ದೂಬಿ ಅಲೈಹಿಮ್ ವಲದ್ದಾಲೀನ್, ಆಮೀನ್. ಪರಿಶುದ್ಧ ಕುರಾನ್ನಿಂದ ಅದೇ ರೀತಿ ಎಲ್ಲ ಧರ್ಮದವರನ್ನ ಪ್ರೀತಿಯಿಂದ ವಿಶ್ವಾಸದಿಂದ ಎಲ್ಲ ಧರ್ಮೀಯರು ಸೇರಿಕೊಂಡು ಇದೊಂದು ವ್ಯವಹಾರ ಎಂಬ ನೆಲೆಯಲ್ಲಿ ಬಂದಿದ್ದೀರಾ. ನಿಮ್ಮೆಲ್ಲರನ್ನು ಸ್ವಾಗತಿಸ್ತಾ ನನ್ನ ಮಾತುಗಳನ್ನ ಕೊನೆಗೊಳಿಸ್ತಾ ಇದ್ದೇನೆ. ಶುಭ ಕೋರುತ್ತಾ ವ ಆಖಿರು ದಅವಾನ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್. ನಮಸ್ತೆ, ವಂದನೆಗಳು.
Thank you, sir. I would like to call our chief guest, Sri Chandrahasa Shetty, to, uh, to advise us with your wise words, sir, please.
Sharif Bikes grand opening ceremony ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಹಿತವಚನವನ್ನು ನುಡಿ ನುಡಿದು ಹೋದ ನಮ್ಮ ಕರ್ನಾಟಕ ರಾಜ್ಯದ ಸಭಾಧ್ಯಕ್ಷರು, ಯುವ ನಾಯಕರು ಆದ ಖಾದರ್ ಅವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿ ಹೋಗಿದ್ದಾರೆ. ಆಮೇಲೆ ಈ ಸಭಾ ಕಾರ್ಯಕ್ರಮದ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರೇ, ಶರೀಫ್ ದಾರಿಮಿ ಅವರು ಹೇಳಿದರು, ಶರೀಫ್ ಕನ್ಸ್ಟ್ರಕ್ಷನ್ ಅಂದರೆ ನಾವು ಕಾಲೇಜಿಗೆ ಹೋಗುವ ಸಮಯದಲ್ಲಿ ಶರೀಫ್ ಕನ್ಸ್ಟ್ರಕ್ಷನ್ ಅಂದರೆ ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ನಂಬರ್ ಒನ್ ಒಂದು ಇದು ಕಾಂಟ್ರಾಕ್ಟರ್ ಆಗಿದ್ದರು. ಅವ ಈಗ ಇವಾಗ ಅವರ ಮಗ ಮಂಗಳೂರಿನಲ್ಲಿ ಕೊಟ್ಟಾರ ಚೌಕಿಯಲ್ಲಿ ಒಂದು ಶೋರೂಮ್ ಅನ್ನು ಓಪನ್ ಮಾಡಿದ್ದಾರೆ. ಈಗ ಎರಡನೇ ಒಂದು ಬ್ರಾಂಚ್ ಇಲ್ಲಿ ಪುತ್ತೂರಲ್ಲಿ ನಮ್ಮ ಈ ಆಸುಪಾಸಿನಲ್ಲಿ, ಅಂದರೆ ಈ ಫಿಲೋಮಿನಾ ಕಾಲೇಜಿನ ಆಸುಪಾಸು ಇಲ್ಲಿ ಅಂದರೆ ಫಿಲೋಮಿನಾ ಅಂದರೆ ನಾವೆಲ್ಲ ಕಲಿತ ಕಾಲೇಜ್. ಈ ಒಂದು ಒಳ್ಳೆಯ ವಾತಾವರಣದಲ್ಲಿ ಒಂದು ಒಳ್ಳೆಯ ಒಂದು ಬೈ ಶೋರೂಮ್ ಅನ್ನು ಇನ ಶೋರೂಮ್ ಅನ್ನು ಉದ್ಘಾಟನೆ ಮಾಡಿದ್ದಾರೆ ನಮ್ಮ ಸಭಾಪತಿಗಳಾದ ಖಾದರ್ ಅವರು. ಪುತ್ತೂರಲ್ಲಿ ಶ ಯಮಹ ಬೈಕ್ ಅಂದರೆ ನಾವು ಕಾಲೇಜಿಗೆ ಹೋಗೋ ಟೈಮಲ್ಲಿ ಖಾದರ್ ಸಹ ಅವರು ಸಹ ಹೇಳಿದರು, ಅವಾಗ ಅತ್ಯುತ್ತಮವಾದ ಒಂದು ಬೈಕ್ ಅಂದರೆ ಯಮಹ ಬೈಕ್. ಇತ್ತೀಚೆಗೆ ಆಮೇಲೆಲ್ಲ ಹೊಸ ಹೊಸ ಕಂಪನಿಗಳು ಬಂತು. ಇವಾಗ ಹಳೆ ಮೊದಲೆಲ್ಲ ಇತ್ತೀಚೆಗೆ ಬೊಳುವಾರಲ್ಲಿ ಬುಲೆಟ್ ಶೋರೂಮ್ ಒಂದು ಓಪನ್ ಆಯಿತು. ಅದಕ್ಕೆ ಸಹ ನಾನು ಹೋಗಿದ್ದೆ ಆ ಬುಲೆಟ್ ಶೋರೂಮ್ ಓಪನಿಗೆ. ಇವಾಗ ಯಮಹ ಶೋರೂಮ್ ಅನ್ನು ನಮ್ಮ ಸರೀಂ ಅವರ ಅವರು ಇಲ್ಲಿ ಉದ್ಘಾಟನೆ ಮಾಡಿದ್ದಾರೆ. ಅವರಿಗೆ ಪುತ್ತೂರಿನ ಮಾಲಿಂಗೇಶ್ವರ ದೇವರು ಮತ್ತು ಎಲ್ಲ ಧರ್ಮದ ದೈವ ದೇವರುಗಳ ಆಶೀರ್ವಾದ ಇರಲಿ, ಮತ್ತೆ ಇವರ ಉದ್ಯಮ ಯಶಸ್ವಿಯಾಗಿ ನಡೆಯಲಿ, ಇವರ ಸೇವೆಯು ಜನರಿಗೆ ಒಳ್ಳೆಯ ರೀತಿಯಲ್ಲಿ ಸಿಗಲಿ ಅಂತ ಆಶಿಸುತ್ತಾ ಅವಕಾಶ ಅವಕಾಶಕ್ಕಾಗಿ ವಂದಿಸುತ್ತಾ ನನ್ನ ಎರಡು ಮಾತು ಪೂರ್ಣಗೊಳಿಸುತ್ತೇನೆ. ಜೈ ಹಿಂದ್.
Thank you, sir. I would like to call our chief guest, Srimati Leelavati Anunayak, to advise us with your valuable, valuable words. Please, ma'am.
Sharif bikes ಶೋರೂಮ್ನ ಉದ್ಘಾಟಕದ ಉದ್ಘಾಟಕರಾದಂಥ ನಮ್ಮ ಸಭಾಧ್ಯಕ್ಷರಾದಂಥ ಯು ಟಿ ಖಾದರ್ ಅವರೇ, ಹಾಗೂ ವೇದಿಕೆಯಲ್ಲಿರುವ ಎಲ್ಲ ನಮ್ಮ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ನಮ್ಮ ಬಂಧುಗಳೇ, ಇವತ್ತು ಪುತ್ ಮಂಗಳೂರಿನಲ್ಲಿ ಶೋರೂಮ್ ಓಪನ್ ಆಗಿ ನಂತರ ಎರಡನೇ ಬಾರಿ ನಮ್ಮ ಪುತ್ತೂರಿನಲ್ಲಿ ಒಂದು ಬೈಕ್ ಶೋರೂಮು ಓಪನ್ ಮಾಡಿದ್ದಾರೆ. ನಮ್ಮ ಎಲ್ಲ ಗ್ರಾಹಕರಿಗೆ ಅತ್ಯಂತ ಕಡಿಮೆ ದರದಲ್ಲಿ ಯಶಸ್ವಿಯಾಗಿ ಆಶಿಸ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.
Thank you, ma'am. I would like to call our chief guest, Sri Balachandra, to advise us with your words. Please, sir.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತು ಶರೀಫ್ ಬೈಕ್ಸ್ ಇದರ ಉದ್ಘಾಟನಾ ಸಮಾರಂಭವನ್ನ ನಡೆಸಿಕೊಟ್ಟಂತಹ ಸಭಾಧ್ಯಕ್ಷರಾದ ಯು ಟಿ ಖಾದರ್ ಅವರ ಅನುಸ್ ಅನುಪಸ್ಥಿತಿಯಲ್ಲಿ ಆ, ಅವರಿಗೆ ನಮ್ಮ ಪುತ್ತೂರಿನ ಪರವಾಗಿ ಸ್ವಾಗತವನ್ನು ಮತ್ತು ಅಭಿನಂದನೆ ಬಯಸ್ತಾ, ಹಾಗೆ ಇವತ್ತಿನ ಉದ್ಘಾಟನಾ ಸಮಾರಂಭದ ಸಭಾ ವೇದಿಕೆಯಲ್ಲಿರತಕ್ಕಂತಹ ಎಲ್ಲ ಗಣ್ಯಾತಿ ಗಣ್ಯರೇ, ಹಾಗೆ ವೇದಿಕೆ ಮುಂಭಾಗದಲ್ಲಿರತಕ್ಕಂತಹ ಎಲ್ಲ ಆತ್ಮೀಯ ಪುತ್ತೂರಿನ ಸಾರ್ವಜನಿಕ ಬಂಧುಗಳೇ, ಬಹಳ ಸಂತೋಷ ಆಗ್ತಾ ಇದೆ. ಇವತ್ತು ಮೊತ್ತ ಮೊದಲಿಗೆ ಪುತ್ತೂರಿನ ಸಾರ್ವಜನಿಕರ ಪರವಾಗಿ ಶರೀಫ್ ಕನ್ಸ್ಟ್ರಕ್ಷನ್ಸ್ ನ ಸಂಸ್ಥಾಪಕರು ಮಾಲೀಕರಾಗಿರ್ತಕ್ಕಂತಹ ಎಲ್ಲರಿಗೂ ಕೂಡ ಅಭಿನಂದನೆಯನ್ನ ನಾನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಯು ಟಿ ಖಾದರ್ ಅವರು ಈಗಾಗಲೇ ಹೇಳಿದರು, ಆ, ಮಂಗಳೂರಿನಲ್ಲಿ ಒಂದು ಸ್ಥಾಪನೆ ಸಂಸ್ಥೆಯನ್ನು ಸ್ಥಾಪನೆ ಮಾಡಿ ಎರಡನೇದಾಗಿ ಪುತ್ತೂರಿನಲ್ಲಿ ಆ, ಇವತ್ತು ಆ, ಈ ಸ್ಥಾಪನೆಯನ್ನು ಮಾಡಿದ್ದಾರೆ ಅಂತ. ಬಹುಶಃ ಅನುಭವ ಮತ್ತು ಗ್ರಾಹಕರಿಗೆ ಕೊಟ್ಟಂತಹ ಉತ್ತಮ ಸೇವೆಯಿಂದ ಬಹುಶಃ ಇವತ್ತು ಪುತ್ತೂರಿಗೆ ಕಾಲಿಡುವಂತಹ ಹಾಗೂ ನಮ್ಮೆಲ್ಲರ ಸೌಭಾಗ್ಯ ಕೂಡ ಬಹುಶಃ ಈ ದೊಡ್ಡ ಸಂಸ್ಥೆಯನ್ನ ಇಲ್ಲಿ ಪುತ್ತೂರಲ್ಲಿ ಪ್ರಾರಂಭ ಮಾಡಿದ್ದು ನಮಗೆಲ್ಲರಿಗೂ ಸಂತೋಷದ ವಿಷಯ. ಹಾಗೆ ಮತ್ತೊಂದು ಮಾತನ್ನು ಹೇಳಿದ್ರು ಅವರು, ಬಹುಶಃ ಹೆಸರಿಗೆ ವ್ಯಾಪಾರ ಮಾಡ್ಬೇಕಂತೆ, ದುಡ್ಡಿಗೆಲ್ಲ ಅಂತ. ಆದ್ರೆ ದುಡ್ಡು ಆದದನ್ನ ಖರ್ಚು ಮಾಡ್ಲಿಕ್ಕೆ ಉಳ್ಳಾಲಕ್ಕೆ ಹೋಗ್ಬೇಕು ಅಂತ ಹೇಳಿದ್ರು. ಬಹುಶಃ ಎಲ್ಲವೂ ಡೆವಲಪ್ಮೆಂಟ್ಸ್ ಆಗ್ಬೇಕಾದ್ರೆ ಇಂತಹ ಉದ್ಯಮಗಳು ನಮ್ಮ ನಗರಕ್ಕೆ ಬಂದಾಗ ಹತ್ತು ಜನರಿಗೆ ಕೆಲಸ ಆಗುವಂಥದ್ದು ಮತ್ತು ಎಲ್ಲ ಸೇವೆಗಳು ನಮ್ಮ ಪುತ್ತೂರಿನಲ್ಲಿ ಸಿಗುವಂತಾಗ್ಲಿ. ಹಾಗೆ ಇನ್ನು ಕೂಡ ಬಹುಶಃ ದೊಡ್ಡ ಶರೀಫ್ರು ಅಂತ ಹೇಳಿದ್ರೆ ದೊಡ್ಡ ಕನ್ಸ್ಟ್ರಕ್ಷನ್ ಅವರು, ಚಂದ್ರಸಣ್ಣ ಬಹಳ ಒಳ್ಳೆ ರೀತಿಯಲ್ಲಿ ಅವರ ಬಗ್ಗೆ ಹೇಳಿದ್ರು. ಅಂದ್ರೆ ಅಂದ್ರೆ ಯಾವ ರೀತಿ ಅವರ ಸಂಸ್ಥೆಗಳು ಇವೆ ಅಂತ ಹೇಳಿ. ಬಹುಶಃ ಇನ್ನು ಮುಂದೆ ಕೂಡ ಅವರು ಮಾತ್ರ ಅಲ್ಲ, ಅವರ ಮಿತ್ರರು ಕೂಡ ಉದ್ಯಮಗಳು ಇಲ್ಲಿ ಬಂದು ದೊಡ್ಡ ಸಂಸ್ಥೆಯನ್ನ ಸ್ಥಾಪನೆಗಳು ಮಾಡಿ ನಮ್ಮ ಪುತ್ತೂರಿನ ಜನತೆಗೆ ಕೆಲಸ ಕೊಡುವಂತಹ, ಆರ್ಥಿಕವಾಗಿ ಅಭಿವೃದ್ಧಿ ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳನ್ನ ಮಾಡಲಿ. ಹಾಗೆ ಇವತ್ತು ಪ್ರಾರಂಭ ಆದಂತಹ ಈ ಸಂಸ್ಥೆಯಿಂದ ಗ್ರಾಹಕರು ಸಂಪೂರ್ಣ ಸದುಪಯೋಗ ಪಡ್ಕೊಳ್ಳಿ. ಹಾಗೆ ಉತ್ತಮ ರೀತಿಯ ಸಹ ಉತ್ತಮ ರೀತಿಯ ಸೇವೆಯನ್ನು ಕೊಟ್ಟು ಇನ್ನು ಮುಂದೆ ಕೂಡ ಇದು ಎರಡನೇ ಸಂಸ್ಥೆ, ಮುಂದೆ ಆ ನಮ್ಮ ಹುಸೇನ್ ಧಾರಮೀರ್ ಹೇಳಿದಾಗೆ ಸುಳ್ಯ, ಬಂಟ್ವಾಳದಲ್ಲಿ, ಉಪ್ಪಿನಂಗಡಿಯಲ್ಲಿ ಹಾಗೆ ಹತ್ತು ಹನ್ ಹತ್ತು ಹದಿನೈದು ಸಂಸ್ಥೆಗಳು ಅಥವಾ ಅದಕ್ಕಿಂತ ಜಾಸ್ತಿ ಸಂಸ್ಥೆಗಳು ಆಗಲಿ ಅಂತ ಹೇಳಿ ಆ ನಮ್ಮ ಸಾರ್ವಜನಿಕರ ಪರವಾಗಿ ಮತ್ತು ಸೀಮೆ ದೇವರಾದಂತಹ ಶ್ರೀ ಮಹಾಲಿಂಗೇಶ್ವರ ದೇವರ ಸಂಪೂರ್ಣ ಆಶೀರ್ವಾದವು ಹಾಗೆ ಎಲ್ಲ ಸರ್ವ ಧರ್ಮದ ದೇವರುಗಳ ಆಶೀರ್ವಾದದಿಂದ ಇನ್ನು ಮುಂದೆ ಕೂಡ ಈ ಆ ಸಂಸ್ಥೆಗಳು ಉತ್ತಮವಾಗಿ ಬೆಳೆಯಲಿ. ಹಾಗೆ ಇಲ್ಲಿ ಸ್ಥಾಪಿಸಿದಂತ ಸಂಸ್ಥೆಯು ಉನ್ನತ ರೀತಿಯಲ್ಲಿ ಎಲ್ಲ ರೀತಿಯ ಅಭಿವೃದ್ಧಿ ಹೊಂದಲಿ ಅಂತ ಅವರಿಗೆ ಯಶಸ್ವಿಯನ್ನು ಯಶಸ್ವಿ ಆಗ್ಲಿ ಅಂತ ಹೇಳಿ ಶುಭ ಹಾರೈಸುತ್ತಾ ಪುತ್ತೂರಿನ ಸಾರ್ವಜನಿಕರ ಪರವಾಗಿ ಮತ್ತೊಮ್ಮೆ ಅವರನ್ನ ವಂದಿಸುತ್ತಾ ನನಗೆ ಅವಕಾಶ ಕೊಟ್ಟದಾಗಿ ವಂದಿಸಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಧನ್ಯವಾದಗಳು.
Thank you, sir. I would like to call Mister Mahalingam from Yamaha Company to, uh, to advise us with your cheerful words, sir. Thank you.
Thank you. Uh, very good morning to all. Uh, Welcome you all for the Yamaha inauguration. So myself Mahalingam. So I am the area sales manager uh, from Mysore. I will be taking care of almost eleven districts. So uh, once again, I am welcoming you all for the uh, grand uh, inauguration of our second showroom, Sheriff. Uh, so I would like to use this opportunity to uh, to introduce my Yamaha few products in the uh, to all actually. Especially we have a motorcycle called M T one five R one five, so that all youngsters have been uh, uh, they have been liked it. F G is ruling almost more than uh, ten twelve years in the market. F G everybody knows. So but uh, the thing is that we have a scooters. Scooters we have a design specific, and even we'll be using the technologies called hybrid.
That hybrid technology, the technology will use in only, uh, as of now, the only four-wheelers are using that technology. So only Yamaha is using hybrid technology. We have a patent right for that. So our vehicle, we have only one twenty-five c c plus vehicles. So as of now, we don't have less than one twenty-five c c. So in one twenty-five c c vehicles, we have hybrid technology. If you can check with the competitors, our vehicles are giving more mileage. Fascino or R Z R, it is giving more than fifty-five mileage. In one twenty-five c c segment, our vehicle is giving very good mileage. Reason is that hybrid technology. So we are not only focusing on the, uh, technology which is using in two-wheeler. So we are focusing on technology which is using in four-wheeler also. So as of now, we have introduced hybrid. So in future, so we'll be coming with, next year we'll be coming with certain very, very good models, especially adventure models. Even one more scooter also we'll be planning next year. So in January, you will all get a news, uh, for the new models. So once again, on behalf of Sharif San and family, I'll be welcoming you all for the, uh, grand inauguration. Thank you.
Th- thank you, sir. I would welcome Prajwal and Keshav from Federal Bank. Welcome, sir. And I would like to call Shri Shamil Ahmad with your words, sir. Thank you. Please, sir.
Good morning, everyone, ladies and gentlemen on the dais, off the dais. It's a truly uh, honor to be here today to celebrate the grand opening of this new Yamaha dealership, bike dealership. I want to extend my heartfelt congratulations to Sharif for embarking on this exciting journey. Yamaha is a name synonymous with innovation, performance, and reliability, a brand that resonates with riders worldwide. This dealership not only promises to deliver exceptional bikes, but also serves as a hub for passion, adventure, and excellence in customer service. Sharif's commitment to bringing quality to this particular uh, region and fostering a love for motorcycle enthusiasts, I have no doubt that this venture will become a trusted destination for all bike enthusiasts and contribute significantly to the local economy. Thank you, everyone, for uh,
Thank you, sir. Thank you, and let us embark on this journey with pride and purpose, wishing everyone a wonderful uh, day. Thank you.